अब हमारी सरकार का तीसरा कार्यकाल भी बहुत दूर नहीं है। पूरा देश कह रहा है अब की बार, खड़गे जी भी कह रहे हैं, एन डी ए को तो चार सौ पार कर पाई के रहेगा, लेकिन भारतीय जनता पार्टी को तीन सौ सत्तर सीट अवश्य देगा।
ಸೋಲು ಅಂದ್ರೆ ಯಾರಿಗ್ ತಾನೇ ಭಯ ಆಗಲ್ಲ ಹೇಳಿ? ಅದರಲ್ಲೂ ಕೂಡ ರಾಜಕೀಯದಲ್ಲಿರೋರ್ಗೆ ಸೋತ್ರೆ ಅಧಿಕಾರ ಕಳ್ಕೊಂಡ್ಬಿಡ್ತೀನಿ, ಕುರ್ಚಿ ಕಳ್ಕೊಂಡ್ಬಿಡ್ತೀನಿ ಅನ್ನೋ ಭಯ ಶುರುವಾಗುತ್ತೆ. ಆದ್ರೆ ಸೋಲು ಮಾತ್ರ ಭಯ ಹುಟ್ಟಿಸೋದಿಲ್ಲ, ಗೆಲುವು ಕೂಡ ಭಯ ಹುಟ್ಟಿಸ್ತೆ ಅನ್ನೋದು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಸಾಬೀತಾಗ್ತಾ ಇದೆ. ಹೌದು, congress ನ ನಾಯಕರು ಗೆಲ್ಲೋದಿಕ್ಕೆ ಕೂಡ ಭಯ ಪಡ್ತಾ ಇದ್ದಾರೆ ಅಂದ್ರೆ ನೀವು ಅಚ್ಚರಿ ಪಡಲೇಬೇಕು. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ congress ನಾಯಕರನ್ನ ಬನ್ನಿ ಲೋಕಸಭಾ ಚುನಾವಣೆಯಲ್ಲಿ ಕ್ಷೇತ್ರಗಳಿಗೆ ನಿಂತ್ಕೊಳ್ಳಿ, ಆಯ್ಕೆ ಆಗ್ತೀರಾ, ಗ್ಯಾರಂಟಿಗಳಿದೆ, ಹಾಗಾಗಿ ಜನ congress ಅನ್ನ ಗೆಲ್ಲಿಸ್ತಾರೆ ಅಂತ ಅಂದ್ರೂ ಕೂಡ ಮಂತ್ರಿಗಳು ಗೆಲ್ಲೋದಿಕ್ಕೇನೆ ಭಯ ಪಡ್ತಾ ಇದ್ದಾರೆ. ಅಂತಹ ಮಂತ್ರಿಗಳು ಯಾರು? ಈ ಗೆಲ್ಲೋದಿಕ್ಕೆ ಭಯ ಪಡ್ತಾ ಇರೋರಲ್ಲಿ ಪ್ರಮುಖರು ಯಾರು? ಯಾಕೆ ಗೆಲುವಿಗೆ ಭಯ ಇದೆ ಇವರಿಗೆ? ಈ ಎಲ್ಲ ವಿಷಯವನ್ನ ಇವತ್ತಿನ ಸ್ಟೋರಿಯಲ್ಲಿ ನೋಡೋಣ. congress ಈಗಾಗಲೇ ತನ್ನ ಮೊದಲ ಪಟ್ಟಿಯನ್ನ ರೆಡಿ ಮಾಡ್ಕೊಂಡಿದೆ. ಮೊದಲ ಪಟ್ಟಿಯಲ್ಲಿ ಆರೇಳು ಕಡೆ ಸಚಿವರನ್ನೇ ಕಣಕ್ಕಿಳಿಸುವಂತಹ ಲೆಕ್ಕಾಚಾರದಲ್ಲಿದೆ congress. ಅದರಲ್ಲಿ ಕೋಲಾರದಲ್ಲಿ k h muniyapppa ಇದ್ರೆ, ಚಾಮರಾಜನಗರದಿಂದ ಡಾಕ್ಟರ್ h c mahadevappa, ಬಳ್ಳಾರಿಯಿಂದ ನಾಗೇಂದ್ರ, belagavi ಯಿಂದ satish jarakiholi ಅವರನ್ನ ಕಣಕ್ಕಿಳಿಸುವ ಯೋಚನೆಯಲ್ಲಿದೆ. ಈ ಕಾರಣದಿಂದ ಟೆನ್ಷನ್ ಶುರುವಾಗಿದೆ ಈ congress ನ ಹಿರಿಯ ನಾಯಕರಿಗೆ. ಚುನಾವಣೆಗೆ ನಿಂತ್ಕೊಂಡ್ರೆ ಸೋಲ್ತೀವಿ ಅನ್ನೋ ಭಯ ಅಲ್ಲ, ಗೆದ್ದು ಬಿಟ್ರೆ ಏನ್ ಮಾಡೋದು ಅನ್ನೋ ಭಯ. ಈಗಾಗ್ಲೇ ಕೋಲಾರದಿಂದ ನಿಂತು ಗೆದ್ದು ಕೇಂದ್ರದಲ್ಲಿ ಸಚಿವ ಸ್ಥಾನವನ್ನು ಅನುಭವಿಸಿದ ಕೆ ಎಚ್ ಮುನಿಯಪ್ಪನವರಿಗೆ ಮತ್ತೊಮ್ಮೆ ಲೋಕಸಭೆಗೆ ಹೋಗೋದಕ್ಕೆ ಮನಸ್ಸಿಲ್ಲ. ಅದಕ್ಕೆ ಕಾರಣ, ಈ ಬಾರಿ ಲೋಕಸಭೆಗೆ ತಾನು ಹೋದ್ರೂ ಕೂಡ congress ಹೋಗೋದಿಲ್ಲ, congress ಅಧಿಕಾರವನ್ನ ಪಡ್ಕೊಳ್ಳೋದಿಲ್ಲ, ರಾಜ್ಯದಲ್ಲೇ ಹೆಚ್ಚು ಸೀಟ್ಗಳನ್ನ ಗೆಲ್ಲೋದು congress ಗೆ ಕಷ್ಟ ಆಗ್ತಿದೆ ಅನ್ನೋದು ಆಂತರಿಕ ಸಮೀಕ್ಷೆಗಳಿಂದ ಗೊತ್ತಾಗ್ತಾ ಇದೆ. ಬಿಜೆಪಿಯ ಪ್ರಾಬಲ್ಯ ಲೋಕಸಭೆಯಲ್ಲಿ ಮತ್ತೊಮ್ಮೆ ಮುಂದುವರಿಯುತ್ತೆ ಅನ್ನೋದು ಸಾಕಷ್ಟು ಸಮೀಕ್ಷೆಗಳಿಂದ, ಜನಮಾನಸದಿಂದ ಗೊತ್ತಾಗ್ತಾ ಇದೆ. ನರೇಂದ್ರ ಮೋದಿ ಅನ್ನುವಂತಹ ಸುನಾಮಿಯನ್ನ ತಡೆಯೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ ಅಂತ congress ಈಗಾಗಲೇ ಅರ್ಥ ಮಾಡ್ಕೊಂಡ ಹಾಗಿದೆ. ನಿನ್ನೆಯ ಲೋಕಸಭಾ ಚುನಾವಣೆ ವಿಚಾರದಲ್ಲಿ ನರೇಂದ್ರ ಮೋದಿ ತಯಾರಿ ಮಾಡಿಕೊಂಡಿರುವಂತಹ ರೀತಿಯನ್ನ ನೋಡಿದಾಗ, ನಿನ್ನೆ ಲೋಕಸಭಾ ಅಧಿವೇಶನದಲ್ಲಿ ಮೋದಿಯವರ ಭಾಷಣದಲ್ಲಿ congress ಅನ್ನ ಹೇಗೆ ಜಾಡಿಸಿದ್ರು ಅನ್ನೋದನ್ನ ಮತ್ತೊಮ್ಮೆ ನೋಡಿದ್ರೆ congress ನವರು ಮತ್ತೆ ಮತ್ತೆ ಶಾಕ್ ಆಗ್ತಾ ಇದ್ದಾರೆ. ಅಲ್ಲಿ congress ನೀವು ನಲವತ್ತೈವತ್ತು ಸೀಟ್ಗಳಿಗೆ ಇಳಿಯೋದು ಖಚಿತ ಅನ್ನೋದನ್ನ ಬಿಜೆಪಿ ಹೇಳ್ತಾ ಇದೆ. congress ಗೆಲ್ಲುವ ವಿಚಾರ ಬಿಡಿ, ಸೋಲೋದಕ್ಕೆ ಅವ್ರು ರೆಡಿಯಾಗಿ ಕೂತ್ಕೊಂಡಿದ್ದಾರೆ ಅಂತ ನರೇಂದ್ರ ಮೋದಿ ಹೇಳ್ತಾ ಇದ್ದಾರೆ. ನಿಮಗೆ ಸ್ಪರ್ಧೆ ಮಾಡೋಕ್ಕೂ ಕೂಡ ಧೈರ್ಯ ಇಲ್ಲ, ಎಷ್ಟೋ ಜನ ತಮ್ಮ ಕ್ಷೇತ್ರಗಳನ್ನು ಬದಲಿಸೋಕೆ ಯೋಚನೆ ಮಾಡ್ತಾ ಇದ್ದಾರೆ. ನೀವು ಅಟ್ಲೀಸ್ಟ್ ಒಂದು ರಚನಾತ್ಮಕ ವಿರೋಧ ಪಕ್ಷವಾಗಾದರೂ ಕೆಲಸ ಮಾಡ್ತೀರಾ ಅಂದರೆ ಅದನ್ನೂ ಮಾಡ್ತಾ ಇಲ್ಲ. ಬಿ ಜೆ ಪಿಯ ಜೊತೆಗೆ ವಿರೋಧ ಪಕ್ಷವಾಗಿ ಕೋಆಪರೇಟ್ ಮಾಡಿ ಅಂತ ನಾನು ಕೇಳ್ಕೋತೀನಿ. ನಿಮ್ಮನ್ನ ಜನ ಎಲ್ಲಿ ಕೂರಿಸ್ಬೇಕೋ ಅಲ್ಲಿ ಕೂರಿಸಿದ್ದಾರೆ. ನೀವು ಬಹಳಷ್ಟು ಪ್ರಯತ್ನ ಮಾಡಿ ಎಫರ್ಟ್ ಹಾಕ್ತಾ ಇದ್ದೀರಾ ವಿರೋಧ ಪಕ್ಷದಲ್ಲೇ ಕೂರೋದಕ್ಕೆ. ನಮ್ಮನ್ನ ದಶಕಗಳಿಂದ ಅಲ್ಲಿ ಕೂರಿಸಿದ್ರಿ, ಆದರೆ ಈಗ ಇಲ್ಲಿ ಕೂರಿಸಿದ್ದೀರಾ. ನಾವು ದಶಕಗಳ ಕಾಲ ಇನ್ನು ಮುಂದಕ್ಕೆ ಇಲ್ಲಿ ಕೂರೋದಕ್ಕೆ ರೆಡಿ ಆಗಿದ್ದೀವಿ. ನೀವು ದಶಕಗಳ ಕಾಲ ವಿರೋಧ ಪಕ್ಷದ ಸ್ಥಾನದಲ್ಲೇ ಕೂತ್ಕೊಳ್ಳೋದಕ್ಕೆ ತಯಾರಾಗ್ತಾ ಇದ್ದೀರಾ, ಬಹಳ ಚೆನ್ನಾಗಿ ಎಫರ್ಟ್ ಹಾಕ್ತಾ ಇದ್ದೀರಾ. ಜನ ದೇವರ ರೂಪ ಇದ್ದ ಹಾಗೆ ಅವರು ನಿಮ್ಮ ಆಶಯವನ್ನು ಸ್ವೀಕರಿಸ್ತಾರೆ, ನಿಮ್ಮನ್ನು ವಿರೋಧ ಪಕ್ಷದಲ್ಲೇ ಮುಂದಿನ ಹತ್ತಿಪ್ಪತ್ತು ಮೂವತ್ತು ವರ್ಷಗಳ ಕಾಲ ಕೂರಿಸ್ತಾರೆ ಅನ್ನುವ ನರೇಂದ್ರ ಮೋದಿ ಅವರ ವ್ಯಂಗ್ಯದ ಮಾತುಗಳು congress ಅನ್ನ ಚುಚ್ತಾ ಇದ್ರು ಕೂಡ ಏನು ಮಾಡೋಕ್ಕಾಗ್ತಾ ಇಲ್ಲ.
अब हमारी सरकार का तीसरा कार्यकाल भी बहुत दूर नहीं है। ज्यादा से ज्यादा सौ सवा सौ दिन बाकी है। और अब की बार पूरा देश कह रहा है, अब की बार खड़गे जी भी कह रहे हैं। लेकिन अध्यक्ष जी, मैं आमतौर पर ये आंकड़े वांकड़े के चक्कर में नहीं पड़ता हूं, लेकिन मैं देख रहा हूं देश का मिजाज एन डी ए को तो चार सौ पार कर ही के रहेगा, लेकिन भारतीय जनता पार्टी को तीन सौ सत्तर सीट अवश्य देगा। बी जे पी को तीन सौ सत्तर सीट और एन डी ए को चार सौ पार।
सभा की कार्रवाई सभा की कार्रवाई इस विषय की समाप्ति तक बढ़ा दी जाए।
आदरणीय अध्यक्ष जी, आदरणीय अध्यक्ष जी, हमारा तीसरा कार्यकाल बहुत बड़े फैसलों का होगा। मैंने लाल किले से कहा था और राम मंदिर प्राण प्रतिष्ठा के समय भी मैंने उसको दोहराया था। मैंने कहा था देश को अगले हजार वर्षों तक समृद्ध और सिद्धि के शिखर पर देखना चाहता।
तीसरा कार्यकाल अगले एक हजार वर्षों के लिए एक मजबूत नींव रखने का कार्यकाल होगा।
ಇಲ್ಲಿ congress ಗೆಲ್ಲೋದಿಲ್ಲ ತಾನು ಅನ್ನೋದನ್ನ ಅದಾಗಲೇ ಅರ್ಥ ಮಾಡ್ಕೊಂಡವ್ರ ರೀತಿಯಲ್ಲಿ ಸುಮ್ಮನಾಗಿದೆ. ಅದನ್ನೇ ರಾಜ್ಯದಲ್ಲಿ ಕೂಡ ಪ್ರತಿಫಲಿಸ್ತಾ ಇದೆ, ಅದರ ಪ್ರತಿಬಿಂಬ ರಾಜ್ಯದಲ್ಲಿದೆ. ಇಲ್ಲಿ ಮಂತ್ರಿಗಳಾಗಿರೋರು ಲೋಕಸಭೆಯಲ್ಲಿ ನಿಂತು ಗೆಲ್ಲೋಣ ಅಂತಂದ್ರೆ ಅಯ್ಯೋ ಗೆಲ್ಲೋದು ಬೇಡಪ್ಪ, ಗೆದ್ರೆ ಇಲ್ಲಿ ಮಂತ್ರಿ ಸ್ಥಾನ ಬಿಟ್ಕೊಡ್ಬೇಕಲ್ಲ, ಸೋತ್ರೂ ಪರವಾಗಿಲ್ಲ ಅನ್ನೋ ರೀತಿಯಲ್ಲಿ ಯೋಚನೆ ಮಾಡ್ತಾ ಇದ್ದಾರೇನೋ ಅನಿಸ್ತಾ ಇದೆ. ಯಾಕಂದ್ರೆ ಚುನಾವಣೆಗೆ ನಿಲ್ಲೋದಕ್ಕೆ ಹಿಂದೇಟ್ ಹಾಕ್ತಾ ಇದ್ದಾರೆ. ನಿಲ್ಲೋದಕ್ಕೆ ಹಿಂದೇಟ್ ಹಾಕ್ತಾ ಇದ್ದಾರೆ ಅಂದ್ರೆ ನಾವು ಗೆಲ್ತೀವಿ ಅನ್ನುವಂಥ ಧೈರ್ಯ ಅವರಿಗಿದೆ. ಇದರಲ್ಲಿ ಕೆಲವರಂತೂ ಅಂದ್ರೆ belagavi ಯ satish jarakiholi ಅವರಂತೂ ಗೆಲ್ಲುವ ಸಾಧ್ಯತೆ ದಟ್ಟವಾಗಿದೆ. ಯಾಕಂದ್ರೆ ಕಳೆದ ಸಾರಿ ಅವರು ಸೋತಿದ್ದು ಉಪಚುನಾವಣೆಯಲ್ಲಿ ಸುರೇಶ್ ಅಂಗಡಿ ಅವರ ಸಾವಿನ ನಂತರ ಕೇವಲ ಐದು ಸಾವಿರದ ನಾನೂರ ಇಪ್ಪತ್ತು ಮತಗಳ ಅಂತರದಿಂದ ಸೋತಿದ್ರು ಮಂಗಳ ಅಂಗಡಿಯವರ ವಿರುದ್ಧ. ಈ ಬಾರಿ ಅಂತೂ ಮಂತ್ರಿಯಾಗಿದ್ದಾರೆ. ಇನ್ನು belagavi ಯಲ್ಲಿ ಅವ್ರದೇ ಹವಾ ಇದೆ. ರಮೇಶ್ ಜಾರಕಿಹೊಳಿ ಅವರ ಹವಾ ಕಡಿಮೆ ಆಗಿದೆ, ಬಾಲಚಂದ್ರ ಜಾರಕಿಹೊಳಿ ಜಾರಕಿಹೊಳಿ ಅವರ ಹವಾ ಇಲ್ಲ. ಹೀಗಾಗಿ ಇನ್ನು ಸವದಿಯವರು ಬೇರೆ ಅವರ ಜೊತೆಗಿದ್ದಾರೆ, congress ಸೇರ್ಕೊಂಡಿದ್ದಾರೆ. ಈ ಬಾರಿ satish jarakiholi ಗೆಲ್ಲೋದು ಸುಲಭ. ಆದರೆ ನಾನು ಗೆಲ್ಲಲ್ಲಪ್ಪ, ನಾನು ಲೋಕೋಪಯೋಗಿ ಸಚಿವಾಗಿ ಸುಮ್ಮನೆ ಸೈಲೆಂಟಾಗಿ ನನ್ನ ಕೆಲಸ ಮಂತ್ರಿಗಿರಿ ಮಾಡ್ಕೊಂಡು ಆರಾಮಾಗಿರ್ತೀನಿ, ನೀವು ನನ್ನನ್ನು ಬಿಟ್ಟು ಬಿಡಿ, ಬೇರೆ ಯಾರನ್ನಾದ್ರೂ ಅಭ್ಯರ್ಥಿ ಮಾಡಿ, ನನ್ನ ಮಗಳಿಗೆ ಅವಕಾಶ ಕೊಡಿ ಅಂತ ಜಾರಕಿಹೊಳಿ ಹೇಳ್ತಾ ಇದ್ರೆ congress ಹೈಕಮಾಂಡ್ ಹೇಳ್ತಾ ಇದೆ, ಇಲ್ಲ ಗೆಲ್ಲುವಂತಹ ಸಚಿವರನ್ನೇ ನಿಲ್ಲಿಸ್ತೀವಿ, ಗೆಲ್ಲುವಂಥ ಕ್ಷೇತ್ರಗಳಲ್ಲಿ belagavi congress ಪರವಾದ ಅಲೆ ಇದೆ, ಹಾಗಾಗಿ ಅಲ್ಲಿ satish jarakiholi ನಿಲ್ಲಬೇಕು ಅಂತ ಹೇಳ್ತಾ ಇದೆ. ಆದರೆ ನಿಲ್ಲೋದಿಕ್ಕೂ ರೆಡಿ ಇಲ್ಲ, ಗೆಲ್ಲೋದಿಕ್ಕೂ ರೆಡಿ ಇಲ್ಲ satish jarakiholi. ಸಾವ್ಕಾರ್ ಭಯ ಪಟ್ಟಿರೋದು, ಗೆದ್ರೆ ಲೋಕಸಭೆಗೆ ಹೋಗ್ತೀವಿ, ಲೋಕಸಭೆಗೆ ಹೋದ್ರೆ ಅಲ್ಲಿ ಮಂತ್ರಿ ಸ್ಥಾನ ಅಂತೂ ಸಿಕ್ಕೋದಿಲ್ಲ, ಇಲ್ಲಿ ಮಂತ್ರಿ ಸ್ಥಾನ ಇದೆ ಅದನ್ನಾದ್ರೂ ಎಂಜಾಯ್ ಮಾಡೋಣ. ಅಲ್ಲಿ congress ಗೆಲ್ಲೋದಂತೂ ಖಚಿತ ಇಲ್ಲ, congress ಅಧಿಕಾರಕ್ಕೆ ಬರೋದು congress ನಾಯಕರಿಗೆ ಅನುಮಾನ ಇದೆ, ಅಂದ್ರೆ ಗೆಲ್ಲುವ ಸಾಧ್ಯತೆಗಳೇ ಇಲ್ಲ. ಅವರ ಒಕ್ಕೂಟ ಬೇರೆ ಒಡೆದು ಚೂರ್ ಚೂರಾಗಿದೆ, ಅಲ್ಲಿ ಟಿ ಎಂ ಸಿ ಬೇರೆ, ಆಮ್ ಆದ್ಮಿ ಪಾರ್ಟಿ ಬೇರೆ, ಎಸ್ ಪಿ ಬೇರೆ, ಎಲ್ಲ ಬೇರೆ ಬೇರೆ ಆಗ್ತಾ ಇದೆ. congress ಒಂದೇ ಉಳ್ಕೊಂಡ್ರೆ congress ಐವತ್ತು ಸ್ಥಾನಗಳನ್ನ ಮೀರೋದು ದೊಡ್ಡ ವಿಷಯ ಅನ್ನಿಸ್ತಾ ಇದೆ ಸದ್ಯದ ಲೆಕ್ಕಾಚಾರದಲ್ಲಿ. ಹೀಗಿರುವಾಗ ಕರ್ನಾಟಕದಿಂದ ಒಂದು ಐದು ಹತ್ತು ಸ್ಥಾನಗಳು ತಗೊಂಡು ಹೋದ್ರು ಸಮೇತ ಲೋಕಸಭೆಯಲ್ಲಿ ಏನ್ ಮಾಡ್ಬೇಕು ನಾವು? ನಮ್ಗೆ ಅಧಿಕಾರ ಇರಲ್ಲ, ಸುಮ್ಮನೆ ವಿರೋಧ ಪಕ್ಷವಾಗಿ ಕೂರ್ಬೇಕಾ? ಅದ್ರ ಬದಲು ಇಲ್ಲಿ ಆಡಳಿತ ಪಕ್ಷವಾಗಿ ಆಡಳಿತವನ್ನ ಮಾಡ್ತಾ ಇದೀವಿ, ಇಲ್ಲೇ ಇದ್ದು ಬಿಡ್ತೀವಿ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಈಗಾಗಲೇ ಜಾರಕಿಹೊಳಿ ಪಟ್ಟು ಹಿಡಿದಿದ್ರು, ನಂಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಕೊಡಿ ಅಂತ ಹೇಳಿ, ಇಲ್ಲ ಡಿ ಸಿ ಎಂ ಮಾಡಿ ಅಂತ ಒಂದು ಪಟ್ಟು ಹಾಕಿದ್ರು. ಆದರೆ ಹೈಕಮಾಂಡ್ ಇದೆಲ್ಲದನ್ನೂ ಸೈಲೆಂಟಾಗಿ ಸೈಡಿಗಿಟ್ಟು ಸುಮ್ಮನೆ ಇರಿ ಅಂತ ಹೇಳ್ತು. ಈಗ ಜಾರಕಿಹೊಳಿ ಅವ್ರ ಬೇಡಿಕೆ, ನನಗೆ ನೀವು ಡಿ ಸಿ ಎಮ್ಮು ಕೊಡೋದು ಬೇಡ, ಕೆ ಪಿ ಸಿ ಸಿ ಕಾರ್ಯ ಅಧ್ಯಕ್ಷರನ್ನೂ ಮಾಡೋದು ಬೇಡ, ಅದನ್ನ ಮುಂದಕ್ಕೆ ನೋಡೋಣ, ಸದ್ಯಕ್ಕೆ ನನ್ನ ಲೋಕಸಭೆಗೆ ಮಾತ್ರ ಕರಿಬೇಡಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಹೈಕಮಾಂಡಿಂದ ನಿರ್ಧಾರ ಆಗಿದ್ದೇ ಆದರೆ, ಖಚಿತ ಆಗಿದ್ದೇ ಆದರೆ ನಿಂತ್ಕೊಳ್ಬೇಕಾಗತ್ತೆ. ಇದೇ ಟೆನ್ಷನ್ ಇರುವಂಥದ್ದು ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರಿಗೆ ಕೂಡ. ಚಾಮರಾಜನಗರದಲ್ಲಿ ಅವ್ರು ತಮ್ಮ ಮಗ ಸುನಿಲ್ ಬೋಸ್ ಅವ್ರಿಗೆ ಟಿಕೆಟ್ ಕೊಡ್ಸೋಣ ಅಂತ ಇದ್ರು. ಆದರೆ ಗೆಲ್ಲುವಂಥ ಅಭ್ಯರ್ಥಿ ಅಂದರೆ h c mahadevappa, ಹಾಗಾಗಿ ನೀವು ನಿಂತ್ಕೊಳ್ಳಿ ಅಂತ ಹೈಕಮಾಂಡ್ ಹೇಳ್ತಾ ಇದೆ. ಕೋಲಾರದಿಂದ k h muniyapppa ಅವ್ರು ನಿಲ್ಲಬೇಕು ಅಂತ ಹೈಕಮಾಂಡ್ ಹೇಳಿದೆ. ಆದರೆ ಈ ಸಚಿವರು ಹೇಗಾದ್ರೂ ಮಾಡಿ ಇದರಿಂದ ಜಾರ್ಕೊಳ್ಳೋಣ ಅಂತಿದ್ದಾರೆ. ಮುನಿಯಪ್ಪ ಅವರು ತಮ್ಮ ಅಳಿಯ ಶಶಿಧರ್ ಕೊಡೋಣ ಅಂತಿದ್ದಾರೆ, ಇಲ್ಲ ಮಗನಿಗೆ ಕೊಡೋಣ, ಬೇರೆ ಬೇರೆ ಅವಕಾಶಗಳನ್ನ ಹೈಕಮಾಂಡ್ ಮುಂದೆ ಇಡ್ತಾ ಇದ್ದಾರೆ, ಆಪ್ಷನ್ಗಳನ್ನ. ಆದರೆ ಹೈಕಮಾಂಡ್ ಇವ್ರ ಮಾತನ್ನ ಕೇಳೋದಿಕ್ಕೆ ರೆಡಿ ಇಲ್ಲ. congress ನಿಜಕ್ಕೂ ಸೋಲಿನ ಭಯದಲ್ಲಿದೆ, ಆದರೆ ಇಲ್ಲಿನ ನಾಯಕರು ಗೆಲುವಿನ ಭಯದಲ್ಲಿದ್ದಾರೆ ಅನ್ನುವಂಥದ್ದೇ ಒಂಥರ ವಿಚಿತ್ರ ಅಂತ ಅನ್ನಿಸ್ತಾ ಇದೆ. ಆದರೆ ಸಹಜವಾಗಿಯೇ ಅದು ಇಲ್ಲಿ ಅಧಿಕಾರ ಅನುಭವಿಸಿ ಇಲ್ಲಿ ಮಂತ್ರಿಗಳಾಗಿ ಮುಂದುವರಿಬೋದು. ಆದರೆ ಕೇಂದ್ರಕ್ಕೆ ಹೋದರೆ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಸುಮ್ಮನೆ ಸದನವನ್ನು ನೋಡಬೇಕಾಗತ್ತೆ. ನರೇಂದ್ರ ಮೋದಿ ಬಿ ಜೆ ಪಿಯ ಹಾಗೆ ಈ ಎನ್ ಡಿ ಎ ಅಲಯನ್ಸ್ನ ಅಬ್ಬರವನ್ನು ನೋಡಬೇಕಾಗತ್ತೆ. ಅದು ಯಾಕೆ ಬೇಕು, ದೆಹಲಿಗೆ ಹೋಗಿ ಚಳಿಲಿ ಒದ್ದಾಡೋಣ, ನಮ್ಮ ಕರ್ನಾಟಕದಲ್ಲಿ ಬೆಚ್ಚಗಿದ್ದು ಬಿಡೋಣ ಅಂತ ಈ ನಾಯಕರ ಲೆಕ್ಕಾಚಾರ ಆಗಿದೆ. ಆದರೆ ಹೈಕಮಾಂಡ್ ಅಂತಿಮ ನಿರ್ಧಾರ ತೆಗೆದುಕೊಂಡಿದ್ದೆ ಆದರೆ ಕರ್ನಾಟಕದಲ್ಲಿ ಜಾರಕಿಹೊಳಿ ಅವರು, satish jarakiholi ಅವರು belagavi ಯಿಂದ, k h muniyapppa ಅವರು ಕೋಲಾರದಿಂದ, h c mahadevappa ಅವರು ಚಾಮರಾಜನಗರದಿಂದ ಕಣಕ್ಕಿಳಿಯೋದು ಬಹುತೇಕ ನಿಶ್ಚಿತ.